ಇನ್ನು ಮೊದಲನೆಯದಾಗಿ ಏನು ನೆನೆ ಒಂದು ಸುದ್ದಿ ಹರಿದಾಡ್ತು, ಸಿಎಂ ಸಿದ್ದರಾಮಯ್ಯನವರು A I C C O B C ಸಮಿತಿಯ ಪ್ರ ಏನೊಂದು ಅಧ್ಯಕ್ಷರಾಗಿದ್ದಾರೆ ಅಂತ ಸುದ್ದಿ ಓಡಾಡ್ತು. ಆ ಓಡಾಡಿದ್ದು ಸುದ್ದಿ ವಿಚಾರವಾಗಿ ಬಿಜೆಪಿ ನಾಯಕರು ಟೀಕೆಗಳನ್ನ ಮಾಡಿದ್ದಾರೆ, ಎಷ್ಟೋ ಟೀಕೆಗಳನ್ನ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನ ಅವಧಿ ಇಲ್ಲಿಗೆ ಕೈ ಬಿಡ್ಲಿಕ್ಕೆ ಈ ತರ ಮಾಡ್ತಿದ್ದಾರೆ ಅನ್ನೋ ಒಂದು ಟೀಕೆಗಳನ್ನ ಮಾಡಿದ್ದಾರೆ. ಇದನ್ನು ಮೊದಲನೇದಾಗಿ ನೋಡ್ತಾ ಹೋಗೋಣ. ಇನ್ನು ಎರಡನೇದಾಗಿ ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಜಟಾಪಟಿ ಕಡಿಮೆ ಅಂತೂ ಆಗ್ತಿಲ್ಲ, ಜಟಾಪಟಿ ದಿನ ಇಷ್ಟು ದಿನ ರೆಬಲ್ಸ್ ಬಣ ಮಾತ್ರ ಇತ್ತು, ಇನ್ನು ಎಲ್ಲ ಒಂದ್ ಕಡೆ ಇವಾಗ ತಟಸ್ಥ ಬಣ ಆಕ್ಟಿವ್ ಆಗಿದೆ ಅನ್ನೋ ವಿಚಾರಗಳು ನೋಡ್ ನೋಡಕ್ ಸಿಗ್ತಿವೆ. ಇನ್ನು ಮೂರನೇ ವಿಚಾರವಾಗಿ ಇನ್ನು ಏನು ಚನ್ನರಾಯಪಟ್ಟಣ ಅಂದ್ರೆ ದೇವನಹಳ್ಳಿ ದೇವನಹಳ್ಳಿ ಹತ್ತಿರದ ಚನ್ನರಾಯಪಟ್ಟಣದಲ್ಲಿ ಏನು ರೈತರು ಹೋರಾಟ ಮಾಡ್ತಿದ್ರು, ಆ ಹೋರಾಟಕ್ಕೆ ನಟ ಪ್ರಕಾಶ್ ರಾಜ್, ಬಹುಭಾಷಾ ನಟ ಪ್ರಕಾಶ್ ರಾಜ್ ಒಂದು ಆ ಸಾಥನ್ನ ನೀಡಿದ್ರು. ಆ ವಿಚಾರವಾಗಿ ಇಲ್ಲ ಒಂದ್ ಕಡೆ ಎಂ ಬಿ ಪಾಟೀಲ್ ಅವರು ದುಡುಕಿ ಏನೋ ಒಂದು ಆತರದ ಮಾತನಾಡಿದ್ದಾರೆ ಅನ್ನೋ ಅಂಶ ಕೇಳಿ ಬರ್ತಾ ಇದೆ. ಆ ಇವ್ರು ಯಾಕೆ ನಟರು ಬರೀ ಇಲ್ಲಿ ಮಾತ್ರ karnataka ದಲ್ಲಿ ಮಾತ್ರ ಹೋರಾಟ ಮಾಡ್ತಾರೆ, ಯಾಕೆ ಬೇರೆ ಕಡೆ ಯಾಕೆ ಹೋರಾಟ ಮಾಡಲ್ಲ ಅನ್ನೋ ಒಂದು ಅಸಡ್ಡೆಯಾದಂತಹ ಒಂದು ಉತ್ತರವನ್ನ ನೀಡಿದಿರೋದು ಕಾಣ್ ಬರ್ತಾ ಇದೆ. ಈ ಎಲ್ಲಾ ವಿಚಾರಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಎಲ್ಲಾ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ನಮ್ ಜೊತೆ ಇದ್ದಾರೆ ಪ್ರಧಾನ ಸಂಪಾದಕರಾದಂತಹ ಕೆ ಜೆ ಹಳ್ಳಿ ಸುರೇಶ್ ಅವರು. Sir, welcome sir.
Thank you.
ಇನ್ನು ಮೊದಲನೇದಾಗಿ ಏನ್ ಸಿಎಂ ಸಿದ್ದರಾಮಯ್ಯನವರು ಒಬಿಸಿ ಅಂದ್ರೆ A I C C O B C ಸಮಿತಿಯ ಅಧ್ಯಕ್ಷರಾಗಿದ್ದಾರೆ ಅನ್ನೋ ಒಂದು ಸುದ್ದಿ ಹರಿದಾಡ್ತು. ಈ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯನವರು ಕೊನೆಗೆ ಒಂದು ಒಳ್ಳೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಏನ್ ನಾನು ಇನ್ನೂ ಸದಸ್ಯ, ನಾನು ಕೇವಲ ಸದಸ್ಯನಷ್ಟೇ, ನಾನು ಸಮಿತಿಯ ಅಧ್ಯಕ್ಷನಲ್ಲ ಅನ್ನೋ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದ್ರೆ ಇದಕ್ಕಿಂತ ಮುಂಚೆನೆ ಕೆಲ ಬಿಜೆಪಿ ನಾಯಕರು ಟೀಕಿಸಿದ್ದಾರೆ, ಎಲ್ಲ ಸಿಎಂ ಸಿದ್ದರಾಮಯ್ಯನವರ ಆ ಸ್ಥಾನಕ್ಕೆ ಕುತ್ತು ಬಂದಿದೆ, ಇದು ಮೊದಲನೇ ಒಂದು ಇದು. ಇನ್ನು ಆರ್ ಅಶೋಕ್ ಅವರಂತೂ ಬೋರ್ಡಿಂಗ್ ಪಾಸ್ ಸಿಕ್ಕಿದೆ, ಇನ್ನು ಫ್ಲೈಟ್ ಹತ್ಕೊಂಡು ಹೋಗ್ಬೇಕಷ್ಟೇನೆ ಅಂತ ಒಂದು ಟೀಕೆಗಳನ್ನ ಮಾಡಿದ್ದಾರೆ. ಸರ್, ಇನ್ನು ಈ ವಿಚಾರದ ಬಗ್ಗೆ ಏನ್ ಏನ್ ಹೇಳ್ತೀರಾ ಸರ್?
ನೋಡಿ, ರಾಜ್ಯ ರಾಜಕಾರಣ ಹಲವು ಆಯಾಮಗಳನ್ನು ಪಡೆದುಕೊಳ್ತಾ ಇದೆ. ನಾವು ಪ್ರತಿಪಕ್ಷದಲ್ಲಿ ಒಂದು ಥರದ ಕ್ರಾಂತಿ ಆಗ್ತಾ ಇದ್ರೆ, ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಮತ್ತೊಂದು ಥರದ ಕ್ರಾಂತಿ ಆಗ್ತಾ ಇದೆ.
ಹೌದು
ಈಗ ಬಹಳ ಸಂಚಲನ ಸೃಷ್ಟಿಯಾಗ್ತಿರುವ ವಿಚಾರ ಏನು ಅಂದರೆ, ಕಾಂಗ್ರೆಸ್ನಲ್ಲಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನು A I C C O B C ಘಟಕದ ಅಧ್ಯಕ್ಷರನ್ನಾಗಿ, ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ ಅನ್ನುವಂಥ ವಿಚಾರ. ಈಗ ಅದಕ್ಕೆ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಿದ್ದಾರೆ, ನನಗೆ ಮಾಡಿಲ್ಲ, ಅದು ಅದು ಏನು A I C ಸಿಯ ಒ ಬಿ ಸಿಯ ಸಲಹಾ ಮಂಡಳಿಯ ಒಂದು ಮುಖ್ಯಸ್ಥನಾಗಿ ನಾನು ಮಾಡಿದ್ದಾರೆ, ಸೊ ಜವಾಬ್ದಾರಿ ಕೊಟ್ಟರೆ ಓಡೋಗಕ್ಕಾಗತ್ತಾ ಅಂತ ಹೇಳಿದ್ದಾರೆ.
ಹೌದು ಸದಸ್ಯರಾಗಿ ಹೌದು
ಆದರೆ ಯಾವಾಗ ಈ ಒಂದು ವಿಚಾರ ಎಲ್ಲೆಡೆ ಹರಿದಾಡ್ತು, ಬಹಳ ಚರ್ಚೆಗೆ ಈಗ ಈ ವಿಚಾರ ಈಡಾಗಿರುವಂಥದ್ದು.
ಹೌದು
ಸಹಜವಾಗಿ ಪ್ರತಿಪಕ್ಷಗಳು, ಏನು ಪ್ರತಿಪಕ್ಷ ನಾಯಕರುಗಳು, ವಿರೋಧ ಪಕ್ಷದ ನಾಯಕರು, ಬಿಜೆಪಿ ನಾಯಕರು ಹೇಳೋದೇನು ಅಂದ್ರೆ, ಇದು ಸಿದ್ದರಾಮಯ್ಯನವರಿಗೆ ಒಂದು ರೀತಿಯ ಪ್ರಮೋಷನ್ ಡೆಲ್ಲಿಗೆ ಅಂತ ವ್ಯಂಗ್ಯಾರ್ಥದಲ್ಲಿ. ಅಂದ್ರೆ ಸಿದ್ದರಾಮಯ್ಯನವರ ಏನು ಅಧಿಕಾರ ಅವಧಿ ಇನ್ನೂ ಮುಗಿಯುವ ಕಾಲ ಸನ್ನಿಹಿತ ಆಗಿದೆ ಅನ್ನೋ ಅರ್ಥದಲ್ಲಿ ವ್ಯಂಗ್ಯ ಆಡಿರುವಂಥದ್ದು. ಇನ್ನು ಬೋರ್ಡಿಂಗ್ ಗೇಟ್ ಪಾಸ್ ಸಿಕ್ಕಿ ಸಿಕ್ಕಂಗಿದೆ ಅಂತೇಳಿ ಈಗ ಆರ್ ಅಶೋಕ್ ಅವರು ಹೇಳಿದಂಥದ್ದು.
ಈಗ ಸಿದ್ದರಾಮಯ್ಯ ಈಗೇನು ಮೊದಲೆಲ್ಲ ಏನು ನವೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅಂತೇಳಿ ಎಲ್ಲ ಚರ್ಚೆಗಳಾಗ್ತಿದ್ವಲ್ಲ, ಆ ಚರ್ಚೆಗೆ ಈ ಒಂದು ವಿಷಯ ಒಂದು ರೀತಿ ಇಂಬು ಕೊಟ್ಟಂಗಿದೆ. ಸಿದ್ದರಾಮಯ್ಯನವರು ಇದಕ್ಕೆ ಸ್ಪಷ್ಟನೆ ಕೊಟ್ಟಿಲ್ಲ. ಈಗ ಏನು ಎ I C C ಹಿಂದುಳಿದ ವರ್ಗಗಳ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಅನಿಲ್ ಜೈಹಿಂದ್ ಅವರು ಇದೇ ತಿಂಗಳ ಹದಿನೈದರಂದು ಕೆ ಪಿ ಸಿ ಸಿ ಕಚೇರಿಯ ಭಾರತ್ ಜೋಡೋ ಭವನದಲ್ಲಿ ಒಂದು ಮಹತ್ವದ ಮೀಟಿಂಗ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕೂಡ ನಾವೆಲ್ಲ ಭಾಗವಹಿಸ್ತಿದ್ದೀವಿ. ಒಂದು ಇದು ಏನಿದು A I C C O B C ಘಟಕ ಅಂತ ಅಂತ ನಾವು ಚರ್ಚೆ ಮಾಡೋದಾದ್ರೆ, ಇದನ್ನ ಒಂದು ರೀತಿ ರಾಷ್ಟ್ರ ಮಟ್ಟದಲ್ಲಿ ಒ ಬಿ ಸಿ ಸಮುದಾಯವನ್ನ ಸೆಳೆಯುವ ಸಲುವಾಗಿ ಕಾಂಗ್ರೆಸ್ ಮಾಡ್ತಿರುವಂಥ ಒಂದು ರಾಜಕೀಯ ಕಾರ್ಯನೀತಿ. ಅದಕ್ಕೆ ಸಿದ್ದರಾಮಯ್ಯನವರು ಒ ಬಿ ಸಿ ಲೀಡರ್ ಆಗಿರೋದ್ರಿಂದ ಅವರನ್ನ ಸೆಳೆದುಕೊಂಡ್ರೆ ಅಥವಾ ಅವರ ಮೂಲಕ ಇದನ್ನ ಲೀಡ್ ಮಾಡೋದಕ್ಕೆ ಆದ್ರೆ ಒ ಬಿ ಸಿ ಸಮುದಾಯದ ವೋಟ್ ಬ್ಯಾಂಕ್ ಅನ್ನ ನಾವು ಗ್ರಾಸ್ ಮಾಡ್ಬೋದು ಅಥವಾ ಒ ಬಿ ಸಿ ಸಮುದಾಯವನ್ನ ಅಟ್ರಾಕ್ಟ್ ಮಾಡ್ಬೋದು ಅನ್ನೋದು ಒಂದು ವಿಚಾರ. ಆದ್ರೆ ಇದು ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಕೆಳಗಿಳಿಸಿ ರಾಷ್ಟ್ರ ಮಟ್ಟದಲ್ಲಿ ಅವ್ರಿಗೆ ಅವಕಾಶವನ್ನು ಕೊಡುವಂತಹ ಒಂದು ವೇದಿಕೆ, ಒಂದು ಕಾರ್ಯನೀತಿ ಹೈಕಮಾಂಡ್ನದ್ದು ಅನ್ನೋದು ಇನ್ನೊಂದು ಚರ್ಚೆ.
ಹೌದು
ಈಗ ಸದ್ಯಕ್ಕೆ ಸಿದ್ದರಾಮಯ್ಯನವರು ಅದನ್ನು ಅಲ್ಲಿಗೆಳೆದಿದ್ದಾರೆ. ನಾನು ಸಿ ಎಂ ಆಗಿರ್ತೀನಿ, ಅದು ನನಗೆ ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಓಡೋದಕ್ಕಾಗಲ್ಲ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಎಲ್ಲವನ್ನೂ ಅಲ್ಲಗಳೆಯೋದಕ್ಕಾಗಲ್ಲ.
ಹೌದು
ಅಂದರೆ ಏನೋ ನಡೀತಾ ಇದೆ ಅನ್ನೋದಕ್ಕೆ ಈ ಎಲ್ಲ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದ್ದಾವೆ ಮತ್ತು ಗುಪ್ತು ಗುಪ್ತಾಗಿ ನಡೀತಾ ಇದ್ದಾವೆ ಅನ್ನುವಂಥದ್ದು.
ಹೌದು ಸರ್, ಈಗ ಎಲ್ಲೋ ಒಂದ್ ಕಡೆ ಏನು ಆ ಬಿಜೆಪಿ ಅವರು ಏನ್ ಆರೋಪಗಳು ಮಾಡ್ತಿದ್ದಾರೆ, ಸಿಂಪಲ್ ಆಗಿ ಬರ್ತಾರೆ, ಏನೋ ಒಂದು ವಿಚಾರ ಬಂತು ಆರೋಪ ಮಾಡ್ತಾರೆ, ಹಂಗೆ ಹೊರಟೋಗ್ತಾರೆ. ಅದನ್ನ ಅಷ್ಟಕ್ಕೆ ಯಾವುದೇ ಆರೋಪಗಳು ಬಂದ್ರು ಅಷ್ಟೇ ಒಂದು ಕೆಲ ಆ, ದಿನಗಳಿಗಾಗಿರ್ಬೋದು ಸೀಮಿತ ಅನ್ಸ್ತಿದೆ ಸರ್ ಇದನ್ನೆಲ್ಲ ನೋಡಿದ್ರೆ.
ಅಲ್ಲ, ಬಿ ಜೆ ಪಿಗೆ ಈಗ ನಂತರದ ಸಬ್ಜೆಕ್ಟಲ್ಲಿ ಮಾತಾಡೋಣ. ಈಗ ನೋಡಿ, ಯಾಕೆ ಸಿದ್ದರಾಮಯ್ಯನವರ ಕುರ್ಚಿ ವಿಚಾರ ಮೊದಲೆಲ್ಲ ಬಂದು ಹೋಗ್ತಿತ್ತು, ಬರ್ತಿತ್ತು, ಚರ್ಚೆ ಆಗ್ತಿತ್ತು ಹೋಗ್ತಿತ್ತು, ಚರ್ಚೆ ಆಗ್ತಿತ್ತು ಹೋಗ್ತಿತ್ತು. ಆದರೆ ಈಗ ಈ ಸಂದರ್ಭದಲ್ಲಿ ಬಹಳ ತುಂಬ ಡೆಪ್ತಾಗಿ ಹೋಗ್ತಾ ಇದೆ ಈ ಮುಖ್ಯಮಂತ್ರಿಯ ಬದಲಾವಣೆಯ ವಿಚಾರ. ಯಾಕೆ ಅಂದರೆ ನೋಡಿ, ಈಗಾಗಲೇ ಸುರ್ಜೇವಾಲಾ ಎ ಸಿ ರಾಜ್ಯ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ ರಾಜ್ಯಕ್ಕೊಂದು ರೌಂಡ್ ಬಂದರು. ಫಸ್ಟ್ನೇ ಫಸ್ಟ್ನೇ ರೌಂಡಲ್ಲಿ ನಲವತ್ತೆರಡು ಶಾಸಕರನ್ನ ಒನ್ ಟು ಒನ್ ಮಾತಾಡಿದ್ರು. ಈಗ ಅರವತ್ತೊಂದು ಶಾಸಕರನ್ನ ಇನ್ನೊಂದು ರೌಂಡ್ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ತಿದ್ದಾರೆ. ಈಗ ಶಾಸಕರದ್ದು ಒಂದಷ್ಟು ಅಸಮಾಧಾನಗಳಿದ್ದಾವೆ, ಕ್ಷೇತ್ರಕ್ಕೆ ಅನುದಾನದ ವಿಚಾರ ಇದೆ, ಆಮೇಲೆ ನಮ್ಮನ್ನು ಪರಿಗಣಿಸ್ತಿಲ್ಲ ಅನ್ನುವಂಥ ವಿಚಾರ ಇದೆ, ಇವೆಲ್ಲವೂ ಇದೆ. ಸೊ ಪ್ರತಿಪಕ್ಷಗಳು ಹೇಳೋದು ಏನಂದ್ರೆ, ಸರ್ಕಾರ ಇನ್ನೂ ಟೇಕ್ ಆಫ್ ಆಗಿಲ್ಲ, ಸರ್ಕಾರದ ವಿರುದ್ಧ ಸ್ವಪಕ್ಷದವರೇ ತಿರುಗಿ ಬಿದ್ದಿದ್ದಾರೆ ಅಂತೇಳಿ ಹೇಳ್ತಿದ್ದಾರೆ. ಇವೆಲ್ಲ ನೋಡಿದಾಗ ಒಂದು ಕಡೆ ಸಿದ್ದರಾಮಯ್ಯನವರು ಕೂಲಾಗಿ ನಾನೇ ಸಿ ಎಂ ಅಂತ ಹೇಳೋದು ಒಂದಾದ್ರೆ, ಇನ್ನೊಂದು ಕಡೆ ಈ ಹೈಕಮಾಂಡ್ ರಾಜ್ಯದಲ್ಲಿ ನಡೆಸಿರುವಂಥ ಈ ರಾಜಕೀಯ ತಾ ಕಾರ್ಯತಂತ್ರಗಳು ಇವೆಲ್ಲವೂ ಕೂಡ ನೋಡಿದಾಗ ಏನು ನಡೀತಾ ಇಲ್ಲ ಅಂತ ಅನ್ನೋದಕ್ಕಾಗಲ್ಲ. ಅಂದ್ರೆ ಸಿದ್ದರಾಮಯ್ಯವರ ರಾಜಕೀಯ ಚಾಣಾಕ್ಷತೆ ಏನಂದ್ರೆ, ಅವರೆಲ್ಲೂ ಕೂಡ ಮಾಧ್ಯಮದ ಎದುರೇ ಆಗಲಿ ಅಥವಾ ಏನು ತಮ್ಮ ಸ್ನೇಹಿತರ ಬಳಗದಲ್ಲೇ ಆಗಲಿ ತಾನು ಅಧೀರನಾಗಿ ಕಂಡಂತೆ ಅಥವಾ ತಾವು ವಿಚಲಿತರಾಗದಂತೆ ಅವರೆಲ್ಲೂ ತೋರ್ಪಡಿಕೆ ಮಾಡಿಲ್ಲ.
ಹೌದು
ಆದರೆ ಅಂತಿಮವಾಗಿ ಈ ಏನು ಅಧಿಕಾರವನ್ನ ಹಂಚಿಕೊಳ್ಳುವ ವಿಚಾರಕ್ಕೆ ಏನು ಈ ಪವರ್ ಶೇರಿಂಗ್ ಇದೆಯಲ್ಲ, ಏನು ಹೈಕಮಾಂಡ್ ಜೊತೆ ಸಿದ್ದರಾಮಯ್ಯನವರು ಮಾತಾಡಿದ್ರಾ ಅಥವಾ ಮಾತಾಡಿಲ್ವಾ ಅನ್ನೋದು ಅದು ಅವ್ರಿಗೆ ಗೊತ್ತಿದೆ.
ಹೌದು
ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಿದ್ದರಾಮಯ್ಯನವರು ಎಲ್ಲೂ ಹೇಳಿಲ್ಲ. ಇನ್ನೊಂದು, ಇನ್ನು ಈಗಾಗಲೇ ಏನು ಚಾತಕ ಪಕ್ಷಿಯಂತೆ ಕಾಯ್ತಾ ಇರುವಂಥ ಕೆ ಪಿ ಸಿ ಸಿ ಅಧ್ಯಕ್ಷರೂ ಆಗಿರುವಂಥ ಉಪಮುಖ್ಯಮಂತ್ರಿ ಆಗಿರುವಂಥ ಡಿ ಕೆ ಶಿವಕುಮಾರ್ ಒಂದು ರೀತಿ ಹತಾಶ ರೀತಿಯಲ್ಲಿ ಮಾತಾಡ್ತಿದ್ದಾರೆ, ಸ್ವಲ್ಪ ಡೌನ್ ಆದಂಗೆ. ಅವ್ರು ಹೇಳ್ತಾರೆ, ನನಗೆ ನೋಡಿ, ನನ್ನ ಮುಂದೆ ಆಯ್ಕೆಗಳಿಲ್ಲ ಸದ್ಯಕ್ಕೀಗ, ನನ್ನ ಮುಂದೆ ಆಯ್ಕೆಗಳಿಲ್ಲ, ನಮ್ಮ ರಾಷ್ಟ್ರ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಅವ್ರು ನಿರ್ಧಾರ ತೆಗೆದುಕೊಳ್ತಾರೆ.
ಹೌದು
ಇಲ್ಲ ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೆ ನನಗೆ ನಂಬಿಕೆ ಇದೆ, ಅವರೇನೋ ನೋಡ್ಕೊಳ್ತಾರೆ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಇತ್ತೀಚೆಗೆ ಮೈಸೂರಿಗೆ ಹೋಗಿ ಚಾಮುಂಡಿ ದೇವಿಯ ದರ್ಶನ ಪಡೆದ ನಂತರ ಮಾಧ್ಯಮಗಳ ಜೊತೆ ಅವ್ರು ಮಾತಾಡಿದ್ರು. ನೋಡಿ, ನನಗೆ ಏನು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನನಗೆ ಪ್ರಾರ್ಥನೆ ಮೇಲೆ ನಂಬಿಕೆ ಇದೆ ಅಂತ, ಪ್ರಾರ್ಥನೆಗಳು ಫಲಿಸುತ್ತವೆ, ನನಗೆ ಪ್ರಾರ್ಥನೆ ಮೇಲೆ ನಂಬಿಕೆ ಇದೆ ಅಂತ. ಅಂದರೆ ಈಗ ಡಿ ಕೆ ಶಿಯ ಆಯ್ಕೆ ಏನು ಅಂದರೆ, ಅಗ್ರೆಸಿವ್ ಆಗಿ ಅಥವಾ ರಾಜಕೀಯ ಯಾವುದೇ ತಂತ್ರಗಾರಿಕೆಯನ್ನು ಮಾಡದೆ ಹೈಕಮಾಂಡ್ ನನ್ನ ಪರವಾಗಿ ಅಥವಾ ಹೈಕಮಾಂಡ್ ನನ್ನ ಹೈಕಮಾಂಡ್ ಏನಾದರೂ ನನಗೆ ಶುಭ ಸೂಚನೆ ಕೊಡುವವರೆಗೂ ನಾನು ಯಾವುದೇ ರಾಜಕೀಯ ತಂತ್ರಗಾರಿಕೆಯನ್ನಾಗಲಿ ರಾಜಕೀಯ ಪಗಡೆ ಆಟವನ್ನು ಆಡದೇ ಆಗಲಿ ಆಡೋದು ಸುಲಭ ಅಲ್ಲ, ಅದು ಅದು ಈ ಸಂದರ್ಭಕ್ಕೆ ಬೇಕಾಗಿಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದಾರೆ.
ಹೌದು
ಆದರೆ ಈಗ ಹೈಕಮಾಂಡ್ ಯಾಕೆ ರಾಜ್ಯದಲ್ಲಿ ಬಹಳ ಗಿರಿಕಿ ಹೊಡಿತಾ ಇದೆ, ಎಲ್ಲ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ತಾ ಇದೆ ಅಂತ ಅಂದರೆ, ಆಮೇಲೆ ಜೊತೆಗೆ ಇದು ಇಲ್ಲ, ಇದೇನೋ ಹೊಸ ಹುದ್ದೆ ಬೇರೆ ಕ್ರಿಯೇಟ್ ಆಗ್ತಾ ಇದೆ, ಇವೆಲ್ಲ ನೋಡಿದಾಗ ಏನೋ ನಡೀತಾ ಇದೆ.
ಹೌದು
ಅಂದರೆ ಸಿದ್ದರಾಮಯ್ಯನವ್ರನ್ನ ಒಂದು ವೇಳೆ ಅಧಿಕಾರದಿಂದ ಕೆಳಗಿಳಿಸೋದೇ ಆದರೆ ಸಿದ್ದರಾಮಯ್ಯನವರನ್ನ ಬೆಂಬಲಿಸುವ ಶಾಸಕರ ಸಂಖ್ಯೆ ಎಷ್ಟಿದೆ? ಸಿದ್ದರಾಮಯ್ಯನವರ ಏನು ಶಾಸಕರ ಒಲವು ಸಿದ್ದರಾಮಯ್ಯನವರ ಪರವಾಗಿದೆಯಾ ವಿರೋಧವಾಗಿದೆಯಾ? ನೀವು ಏನೇ ಆದ್ರೂ ಕೊಡಿ, ಏನು ಸಿದ್ದರಾ ಏನು ಮುಖ್ಯಮಂತ್ರಿನ ಆಯ್ಕೆ ಮಾಡೋದು ಯಾವುದು ಅಂದರೆ ಶಾಸಕರ ಒಂದು ಒಕ್ಕೂಟ, ಶಾಸಕಾಂಗ ನಾಯಕರಾಗಿ ಆ ಶಾಸಕರು ಯಾರು ಮೆಜಾರಿಟಿ ವೋಟ್ ಕೊಡ್ತಾರೋ ಅವರೇ. ಅಂತಿಮಗ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಆದರೆ ಕಾನೂನಾತ್ಮಕವಾಗಿ ಶಾಸಕರೇ ವೋಟ್ ಹಾಕಬೇಕು, ಇವರೇ ನಮ್ಮ ಮುಖ್ಯಮಂತ್ರಿ ಇಷ್ಟು ಮೆಜಾರಿಟಿಯಾಗಿ.
ಹೌದು
ಅದು ಆ ಶಾಸಕರ ಒಲವು ಯಾವ ರೀತಿ ಇದೆ, ಸಿದ್ದರಾಮಯ್ಯನವ್ರ ಪರವಾಗಿ ಎಷ್ಟಿದೆ? ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನೇನಾದ್ರು ಅಧಿಕಾರದಿಂದ ಕೆಳಗಿಳಿಸಿದ್ರೆ ಈ ಶಾಸಕರು ಏನಾದ್ರು ತಿರುಗಿ ಬಿದ್ದುಬಿಟ್ರೆ, ರೊಚ್ಚಿಗೆದ್ದು ಬಿಟ್ರೆ ಅದನ್ನ ಹೆಂಗೆ ಮ್ಯಾನೇಜ್ ಮಾಡೋದು ಅನ್ನೋದು ಯೋಚನೆ ಮಾಡ್ತಾರೆ.
ಹೌದು
ಅದ್ರ ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿದ ನಂತರ ಅವ್ರದ್ದೇನಾದ್ರು ಡಿಮ್ಯಾಂಡ್ ಇದೆಯಾ? ಆಮೇಲೆ ಅವರೇನಾದರೂ ಅಧಿಕಾರದಿಂದ ಅಥವಾ ಮುಖ್ಯಮಂತ್ರಿ ಯಾರಿಗೋ ಬಿಟ್ಕೊಟ್ಟು ಸುಮ್ಮನೆ ಕೂರುವಂಥ ರಾಜಕಾರಣಿನ ಸಿದ್ದರಾಮಯ್ಯ? ಇವೆಲ್ಲವನ್ನು ಹೈ ಸಿದ್ದರಾಮಯ್ಯನವ್ರಿಗೂ ಒಂದು ರೀತಿಯ ಸರ್ಕಸ್ ನಡೀತಾ ಇದೆ. ಹೆಂಗೆ ಉಳಿಸ್ಕೋಬೇಕು ನಾನು, ಅಥವಾ ಹೇಗೆ ಈ ಸ್ಥಾನವನ್ನು ಗಟ್ಟಿಗೊಳಿಸ್ಕೋಬೇಕು ಅನ್ನೋದು ಒಂದು ರೀತಿಯ ಹೋರಾಟ.
ಹೌದು
ಆದರೆ ಹೈಕಮಾಂಡು ಯಾ ಬದಲಾವಣೆ ಮಾಡ್ತೀವಿ ಅನ್ನೋದಾದರೆ ಈ ಬದಲಾವಣೆ ಆದಮೇಲೆ ಆಗುವಂಥ ವಿಪ್ಲವಗಳನ್ನ ಹೆಂಗೆ ಮ್ಯಾನೇಜ್ ಮಾಡೋದು, ಸಿದ್ದರಾಮಯ್ಯನವರ ರಾಜಕೀಯ ತಂತ್ರಗಾರಿಕೆಯನ್ನು ಹೇಗೆ ಎದುರಿಸೋದು, ಇದೆಲ್ಲ ನಡೀತಾ ಇದೆಲ್ಲ ಕೂಡ ನಡೀತಾ ಇದೆ ಅನ್ನುವಂಥದ್ದು.
ಸರ್, ಇನ್ನು ರಂಭಾಪುರಿ ಶ್ರೀಗಳು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ರು ಸರ್, ಎಲ್ಲ ಒಂದು ಇದು ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿಸಿದೆ. ಏನು ಅಂದ್ರೆ ಸಿದ್ದ ಕಳೆದ ಎಲೆಕ್ಷನ್ ನಲ್ಲಿ ಏನು ಸಿ ಡಿ ಸಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರ ಜವಾಬ್ದಾರಿಗಳು ಜಾಸ್ತಿ ಇತ್ತು, ಜಾಸ್ತಿ ಓಡಾಡಿದ್ದಾರೆ. ಇನ್ನು ಇವ್ರಿಗೆ ಅವ್ರಿಗೆ ಒಪ್ಪಂದದಂತೆ ಅವ್ರಿಗೆ ಉನ್ನತ ಸ್ಥಾನ ಕೊಡ್ಲಿ ಅನ್ನೋ ಒಂದು ಮಾತನಾಡಿದ್ದಾರೆ ಸರ್.
ಸ್ವಾಮಿಗಳು ಹೇಳ್ತಾರೆ ಬಿಡಿ, ಸ್ವಾಮಿಗಳು ಅವರವ್ರ ಜಾತಿ ಲೀಡರ್ಗಳಿಗೆ ನಮ್ಮ ಏನೋ ನಮ್ಮ ಜಾತಿ ಶಾಸಕನಿಗೆ ಮಂತ್ರಿ ಸ್ಥಾನ ಕೊಡಿ, ನಮ್ಮ ಜಾತಿ ಲೀಡರ್ಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿ, ನಮ್ಮ ಜಾತಿ ಏನು ರಾಜಕಾರಣಿಗೆ ಆ ಸ್ಥಾನ ಕೊಡಿ, ಈ ಸ್ಥಾನ. ರಾಜ ನನಗನ್ಸುತ್ತೆ ರಾಜಕಾರಣಿಗಳು ರಾ ಏನು ಸ್ವಾಮೀಜಿಗಳು ರಾಜಕಾರಣಕ್ಕೆ ಬರಬಾರ್ದು. ಧರ್ಮನೇ ಬೇರೆ, ರಾಜಕಾರಣನೇ ಬೇರೆ ಇದೆ. ಆದರೆ ಇವತ್ತು ಅನ್ಫಾರ್ಚುನೇಟ್ ಏನಾಗಿದೆ ಅಂದರೆ ರಾಜಕಾರಣ ಮತ್ತು ಧರ್ಮ ಎರಡು ಬೆರೆತುಕೊಂಡ್ಬಿಟ್ಟಿದೆ.
ಆದ್ರೆ ಇದೇ ವಿಚಾರಕ್ಕೆ ಡಿ ಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿ, ಶ್ರೀಗಳಾಗಿರ್ಬೋದು ನನ್ನ ಬೆಂಬಲಿಗರಿಗೆಲ್ಲ ಸಿ ಎಂ ಆಗಲಿ ಅಂತ ನನ್ನ ಆಸೆ ಪಡ್ತಿದ್ದಾರೆ, ಆದ್ರೆ ನಾನು ಏನು ಇಲ್ಲ, ನಾನೇನು ಮಾಡಲ್ಲ, ನಾನು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀನಿ ಅನ್ನೋ ಒಂದು ಸಾಧಾರಣವಾದಂತ ಉತ್ತರ ಕೊಟ್ಟಿದ್ದಾರೆ ಸರ್.
ಹ್ಮ್ ಡಿ ಕೆ ಶಿವಕುಮಾರ್ ಮೊದಲ ಥರ ರಾಜಕಾರಣಿ ಅಲ್ಲ, ಅವರೊಬ್ಬ ಚಾಣಾಕ್ಷ ರಾಜಕಾರಣಿಯಾಗಿ ರೂಪುಗೊಂಡಿದ್ದಾರೆ. ಈ ರಾಜಕೀಯ ಪಗಡೆಯಾಟದಲ್ಲಿ ಏನು ಉರುಳಿಸುವ ಏನು ದಾಳ ಇದೆಯಲ್ಲ, ಅದು ಬಹಳ ಸೂಕ್ಷ್ಮವಾಗಿ ಈ ಈ ರಾಜಕಾರಣ ಇವತ್ತಿನ ರಾಜಕೀಯ ಪರಿಸ್ಥಿತಿಯನ್ನು ನೋಡಿದಾಗ ತುಂಬ ಚಾಣಾಕ್ಷತನದಿಂದ ನಾಜೂಕಿತನದಿಂದ ವರ್ತನೆ ಮಾಡಬೇಕಾಗಿದೆ.
ಹೌದು,
ಯಾಕೆಂದ್ರೆ ಹೈಕಮಾಂಡ್ನ ಆಯ್ಕೆ ಡಿ ಕೆ ಶಿವಕುಮಾರ್ ಒಬ್ಬರೇ ಆಗಿಲ್ಲ. ಹೈಕಮಾಂಡ್ನ ಆಯ್ಕೆ ಪರಮೇಶ್ವರ್ ಆಗಿರ್ಬೋದು, ಹೈಕಮಾಂಡ್ನ ಆಯ್ಕೆ ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು, ಹೈಕಮಾಂಡ್ನ ಆಯ್ಕೆ ಎಂ ಬಿ ಪಾಟೀಲ್ರಾಗಿರ್ಬೋದು, ಯಾರು ಬೇಕು.
ಖರ್ಗೆ ಆಗಿರ್ಬೋದು,
ಅದಕ್ಕೆ ಮಲ್ಲ ಎ I C C ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ಸ್ಟೇಟ್ಮೆಂಟ್ ಬಹಳ ಮಾರ್ಮಿಕವಾಗಿದೆ. ಹೈಕಮಾಂಡ್ ಇದ್ರ ಬಗ್ಗೆ ನಿರ್ಧಾರ ಮಾಡುತ್ತೆ, ಬಟ್ ಅದು ತುಂಬ ಏನು ನೀವು ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಅದು ತೆಗೆದುಕೊಳ್ಳುತ್ತೆ ಅಂತ ಹೇಳಿದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಇಂಥ ಸಂದರ್ಭದಲ್ಲಿ ತನ್ನ ಹಿಂಬಾಲಿಕರಿಗೋ ಅಥವಾ ತನ್ನ ಬೆಂಬಲಿಸುವಂಥ ಸಮೂಹಕ್ಕೋ ಒಂದು ರೀತಿ ಅವ್ರನ್ನ ಪುಸಲಾಯಿಸಿ ಅಥವಾ ಅವ್ರಿಗೆ ಸೂಚನೆ ಕೊಟ್ಟು ಡಿ ಕೆ ಶಿಗೆ ಅಧಿಕಾರವನ್ನು ಕೊಡಬೇಕು, ಅವ್ರು ಸಿ ಎಂ ಆಗ್ಬೇಕಂತೇಳಿ ಒತ್ತಡ ಏರಿಸೋದೇನು ದೊಡ್ಡ ವಿಚಾರ ಅಲ್ಲ. ಆದರೆ ಇದು ಹೈಕಮಾಂಡ್ನಿಂದ ಬರಬೇಕು. ಶಂಖ ತೀರ್ಥ ಏನು ಶಂಖದಿಂದ ಬರಬೇಕು.
ಶಂಕರ್,
ನೀವು ಎಲ್ಲೆಲ್ಲೋ ಬಂದರೆ ಆಗಲ್ಲ.
ಹೌದು ಹೌದು
ಹಾಗಾಗಿ ಈಗ ನೀವು ಎಷ್ಟು ಜನ ಸ್ವಾಮೀಜಿಗಳು ಬಂದು, ಎಷ್ಟು ಜನ ಅವ್ರ ಹಿಂಬಾಲಕರು ಬಂದು, ಎಷ್ಟು ಜನ ಅವ್ರು ಸಪೋರ್ಟ್ ಮಾಡೋರು ಬಂದು ಸಿದ್ದರಾ D K C M D K C M ಅಂತ ಕೂಗಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ನಿಜ, ಹೌದು
ಹೈಕಮಾಂಡ್ ನಿರ್ಧಾರ ಮಾಡಬೇಕು. ಆದರೆ ಹೈಕಮಾಂಡ್ನ ನಿರ್ಧಾರ ಡಿ ಕೆ she ಒಂದೇ ಅಲ್ವಲ್ಲ. ಹೈಕಮಾಂಡ್ ಯಾರೋ ಒಬ್ಬರನ್ನ ಸಿ ಎಂ ಸ್ಥಾನ ಕೂರ್ಸೋದಕ್ಕೆ ಅದಲ್ಲ. ಯಾವುದೇ ಒಂದು ಪಕ್ಷ ಒಂದು ಮುಂದಿನ ರಾಜಕೀಯ ಭವಿಷ್ಯವನ್ನು ನೋಡುತ್ತೆ. ಈ ಕ್ಷಣಕ್ಕೆ ಇವ್ರನ್ನ ಸಿ ಎಂ ಮಾಡಿದ್ರೆ ನಮಗೆ ಯಾವ ರೀತಿ ಲಾಭ ಆಗತ್ತೆ, ಮುಂದಿನ ಚುನಾವಣೆಗೆ ಇವ್ರು ಯಾವ ರೀತಿ ವರ್ಕೌಟ್ ಮಾಡ್ಕೊಳ್ಬಲ್ಲರು, ಮಾಡಿಕೊಡಬಲ್ಲರು, ಮತ್ತೆ ಬೇರೆ ಬೇರೆ ಸಮುದಾಯಗಳನ್ನ ಹೆಂಗ್ ಮ್ಯಾನೇಜ್ ಮಾಡ್ಬೇಕಾಗತ್ತೆ, ಇದೆಲ್ಲ ಕೂಡ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಕರೀತಾರೆ. ಈ ಸೋಷಿಯಲ್ ಇಂಜಿನಿಯರಿಂಗ್ ಅಲ್ಲಿ ಪ್ರತಿಯೊಂದು ಸಮುದಾಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೇನೆ ನೋಡಿ, ಏನು ಹಿಂದುಳಿದ ವರ್ಗಗಳ ಆಯೋಗ ಏನ್ ರೆಡಿ ಮಾಡಿದಂತ ಈ ಜಾತಿ ಸಮೀಕ್ಷೆಯನ್ನ ಏನು ಪ್ರಬಲ ಜಾತಿಗಳು ತುಂಬಾ ವಿರೋಧ ವ್ಯಕ್ತಪಡಿಸಿದ್ವು.
ಹೌದು
ಆ ವಿರೋಧ ಯಾಕೆ ಕಟ್ಕೋಬೇಕು ಅಂತೇಳಿ ಅದನ್ನ ಇಲ್ಲಿಗೆ ನಿಲ್ಲಿಸಿ ಮರು ಸಮೀಕ್ಷೆಗೆ ಹೇಳಿದ್ರು.
ಹೌದು
ಯಾಕೆಂದ್ರೆ ಪವರ್ ಪಾಲಿಟಿಕ್ಸ್ ಅಲ್ಲಿ ಬೆಂಬಲ ಬೇಕು ನಿಮಗೆ. ನೀವು ಸಾಮಾಜಿಕ ನ್ಯಾಯ ಕೊಡ್ತಿರೋ ಅಥವಾ ಕೊಡಲೋ ಆ ನಂತರದ್ದು. ನಿಮಗೆ ಚುನಾವಣೆ ಅಂತ ಬಂದಾಗ ಲಿಂಗಾಯತ ಸಮುದಾಯದ ಓಟ್ ಬೇಕೇ ಬೇಕಾಗತ್ತೆ, ನಿಮಗೆ ಒಕ್ಕಲಿಗ ಸಮುದಾಯದ ಓಟ್ ಬೇಕಾಗತ್ತೆ, ಅದೇ ರೀತಿ ಒ ಬಿ ಸಿ ಬೇಕಾಗತ್ತೆ, ಆಮೇಲೆ ಏನು ದಮನಿತ ಸಮುದಾಯಗಳು, ದಲಿತ ಸಮುದಾಯಗಳ ಓಟ್ ಬೇಕಾಗತ್ತೆ, ಎಸ್ ಸಿ ಎಸ್ ಟಿ ಇವೆಲ್ಲ. ಈ ರಾಜಕೀಯ ಪಕ್ಷಗಳು ಏನ್ ಮಾಡ್ತವೆ ಅಂದ್ರೆ ಆಯಾ ಕಾಲಕ್ಕೆ ಯಾವ್ಯಾವ ಸಮುದಾಯಗಳಿಗೆ ಯಾವ ರೀತಿಯ ಕೇಕು ಜಾಮೂನ್ ತಿನ್ನಿಸ್ಬೇಕು ಅನ್ನೋದನ್ನ ಕರಗತ ಮಾಡ್ಕೊಂಡವೆ. ಈ ಜಾಣ್ಮೆಯ ನಡಿಯಲ್ಲಿ ಯಾರನ್ನ ಈ ಈ ಈ ಸಂದರ್ಭದಲ್ಲಿ ಕೂರಿಸ್ಬೇಕು ಬೇಡವೋ, ಕೂರಿಸಿದ್ರೆ ಏನಾಗುತ್ತೆ, ಕೂರಿಸದೇ ಇದ್ರೆ ಏನಾಗುತ್ತೆ, ಬದಲಾವಣೆ ಮಾಡಿದ್ರೆ ಏನಾಗುತ್ತೆ, ಬದಲಾವಣೆ ಮಾಡದಿದ್ರೆ ಏನಾಗುತ್ತೆ ಅನ್ನೋದು ನಡೀತಾ ಇದೆ. ಹಾಗೆ ಸಿದ್ದರಾಮಯ್ಯನವರು ಏನಾಗುತ್ತೋ ಆಗಲಿ, ನಾನಂತೂ ಕಾನ್ಫಿಡೆಂಟಾಗಿ ಇರೋಣ ಅಂತ ಇದ್ದಾರೆ.
ಹೌದು
ನೋಡ್ಬೇಕು, ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕಂತೂ ದೊಡ್ಡ ಮಟ್ಟದೇನು ಕ್ರಾಂತಿ ಆಗಲ್ಲ, ಹಂಗಂತೇಳಿ ಎಲ್ಲವೂ ಸುಮ್ಮನೆ ಇಲ್ಲ, ಏನೇನು ನಡೀಬೇಕು ಒಳಗಡೆ ನಡೀತಾ ಇದೆ, ಅದು ನಿಗೂಢವಾಗಿದೆ, ಮುಂದೆ ಬಹಿರಂಗ ಆಗುತ್ತೆ.
ಓಕೆ.